ಬಹುಹಳೆಯ ಲೋಕವಿದು ಬಲುಪುರಾತನಲೋಕ, ಬೆಳೆದಿರ್ಪುದಿದು ಕೋಟಿರಸಗಳನು ಪೀರ್ದು, ಸುಲಭವಲ್ಲಿದರ ಸ್ವಭಾವವನು ಮಾರ್ಪಡಿಸೆ ಸಲದಾತುರತೆಯದಕೆ ಮಂಕುತಿಮ್ಮ. ಮಾನ್ಯ dvg ಈ ಕಗ್ಗದಲ್ಲಿ ಜಗತ್ತಿನ ಸ್ವರೂಪ, ಅದರ ನಿಗೂಢತೆ ಮತ್ತು ಮನುಷ್ಯನ ಅಹಂಕಾರದ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. dvg ಪ್ರಕಾರ ಈ ಜಗತ್ತು ನಮ್ಮ ಕಣ್ಣಿಗೆ ಕಾಣುವುದಕ್ಕಿಂತಲೂ ಬಹಳ ಹಳೆಯದು. ಇದು ಅಸಂಖ್ಯ ಯುಗಗಳಿಂದ ಅಸ್ತಿತ್ವದಲ್ಲಿದೆ. ಪುರಾತನ ಎಂಬ ಪದವು ಜಗತ್ತಿನ ವಯಸ್ಸನ್ನು ಒತ್ತಿ ಹೇಳುತ್ತದೆ ಮತ್ತು ಅದರ ಮುಂದೆ ಮನುಷ್ಯನ ಅಸ್ತಿತ್ವವು ಎಷ್ಟು ಕ್ಷಣಿಕ ಎಂಬುದನ್ನು ತೋರಿಸುತ್ತದೆ. ಜಗತ್ತಿನ ವಿಸ್ತಾರ ಮತ್ತು ಕಾಲದ ಹರಿವಿನ ಮುಂದೆ ಮನುಷ್ಯನ ಅಹಂಕಾರ ಮತ್ತು ಗರ್ವವು ಎಷ್ಟು ಕ್ಷುಲ್ಲಕ ಎಂಬುದನ್ನು ಈ ಕಗ್ಗವು ಮನದಟ್ಟು ಮಾಡುತ್ತದೆ. ಈ ಜಗತ್ತು ಅಸಂಖ್ಯ ಅನುಭವಗಳ ಮತ್ತು ಭಾವನೆಗಳ ಸಂಗಮ. ಕೋಟಿ ರಸಗಳು ಎಂಬ ಪದವು ಜೀವನದ ವಿವಿಧ ಮುಖಗಳನ್ನು ಮತ್ತು ಭಾವನೆಗಳನ್ನು ಪ್ರತಿನಿಧಿಸುತ್ತದೆ. ಜೀವನದ ಏಳು ಬೀಳುಗಳು, ಸುಖ ದುಃಖಗಳು, ಪ್ರೀತಿ ದ್ವೇಷಗಳು, ಗೆಲುವು ಸೋಲುಗಳು, ಹೀಗೆ ನಾನಾ ರೀತಿಯ ಅನುಭವಗಳನ್ನು ಜಗತ್ತು ನೀಡುತ್ತದೆ. ಜಗತ್ತಿನಲ್ಲಿರುವ ವೈವಿಧ್ಯಮಯ ಅನುಭವಗಳು ಮತ್ತು ಭಾವನೆಗಳು ಮನುಷ್ಯನ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ಜಗತ್ತಿನ ಮೂಲಭೂತ ಸ್ವರೂಪವನ್ನು ಬದಲಾಯಿಸುವುದು ಅಸಾಧ್ಯ. ಇದು ತನ್ನದೇ ಆದ ನಿಯಮಗಳು ಮತ್ತು ಲಯವನ್ನು ಹೊಂದಿದೆ. ಮನುಷ್ಯನು ತನ್ನ ಅಹಂಕಾರದಿಂದ ಜಗತ್ತನ್ನು ತನ್ನಿಚ್ಛೆಯಂತೆ ಬದಲಾಯಿಸಲು ಪ್ರಯತ್ನಿಸುತ್ತಾನೆ. ಆದರೆ ಅದು ಸಾಧ್ಯವಿಲ್ಲ. ಅದು ವ್ಯರ್ಥ ಪ್ರಯತ್ನ. ಜಗತ್ತಿನ ಸಹಜವಾದ ನಡೆಯ ಬಗ್ಗೆ ಮನುಷ್ಯನು ತಿಳಿದುಕೊಳ್ಳಬೇಕು ಮತ್ತು ಅದರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಮನುಷ್ಯನು ತನ್ನ ಮಿತಿಯನ್ನು ಅರಿತುಕೊಳ್ಳಬೇಕು ಮತ್ತು ಜಗತ್ತಿನ ಮುಂದೆ ವಿನಮ್ರನಾಗಿರಬೇಕು. ಈ ಕಗ್ಗವು ಜಗತ್ತಿನ ಅನಂತತೆ, ಅದರ ವೈವಿಧ್ಯಮಯ ಸ್ವರೂಪ ಮತ್ತು ಮನುಷ್ಯನ ಅಹಂಕಾರದ ಬಗ್ಗೆ ಆಳವಾದ ಚಿಂತನೆಗಳನ್ನು ನೀಡುತ್ತದೆ. ಮನುಷ್ಯನು ತನ್ನ ಮಿತಿಯನ್ನು ಅರಿತುಕೊಂಡು ಜಗತ್ತಿನೊಂದಿಗೆ ಸಾಮರಸ್ಯದಿಂದ ಬದುಕಬೇಕು ಎಂಬುದು dvg ಸಂದೇಶವಾಗಿದೆ.